Hi everyone, what's up? Welcome and welcome back to my channel. So ಇವತ್ತಿನ ವಿಡಿಯೋ ಒಳಗೆ ಒಂದು ಹೊಸ ರೆಸಿಪಿ ಟ್ರೈ ಮಾಡತ್ತೀವಿ, carrot palya. ಸೊ ಯೂಶ್ವಲಿ ನಾವು carrot ನ ಸ್ಯಾಲಡ್ ಒಳಗೆ ಅಷ್ಟೇ ತಿಂತೀವಿ, ಬಟ್ ನಿಮ್ಮ ಮನೆ ಒಳಗೆ ಏನಾದರೂ ಜಾಸ್ತಿ carrot ಇದ್ದರೆ ನೀವು ಈ ರೆಸಿಪಿ ಟ್ರೈ ಮಾಡಿರಿ. ಫಸ್ಟ್ ಇಲ್ಲಿ ನಾನು ಒಂದು ಬಾಡ್ಗೆಗೆ ಬಿಸಿ ಮಾಡೋಕಿಟ್ಟು ಅದ್ರೊಳಗೆ ಎಣ್ಣೆ ಹಾಕೇನಿ ಒಂದು 5-6 ಸ್ಪೂನ್ನಷ್ಟು. ನೆಕ್ಸ್ಟ್ ಅದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಕಡಲೆಬೇಳೆ, ಆಮೇಲೆ ಒಂದು ಅರ್ಧ ಸ್ಪೂನ್ ಸಾಸಿವೆ, ಆಮೇಲೆ ಸ್ವಲ್ಪ ಕರಿಬೇವು ಹಾಕೇನಿ. ಅದೆಲ್ಲ ಸಿಡಿದ್ಮೇಲೆ ಒಂದು 2ರಿಂದ 3 ಅದಕ್ಕೆ ಹಸಿಮೆಣ್ಸಿನ್ಕಾಯಿ ಕಟ್ ಮಾಡಿದ್ದು, ಆಮೇಲೆ ಒಂದು ಸಣ್ಣ ಹೆಚ್ಕೊಂಡಿರೋ ಈರುಳ್ಳಿ ಹಾಕ್ಕೊಂಡೇನಿ. ಸ್ವಲ್ಪ ನೀವು ಮೆಣ್ಸಿನ್ಕಾಯಿ ಜಾಸ್ತಿ ಹಾಕೋರಿ, ಯಾಕಂದ್ರೆ carrot ಸ್ವೀಟ್ ಇರ್ತೈತಿ. ಸೊ ಆ ಸ್ವೀಟ್ನೆಸ್ ಕಟ್ ಮಾಡೋಕೆ ಒಂದು ಸ್ವಲ್ಪ ಜಾಸ್ತಿ ಸ್ಪೈಸಿ ಹಾಕ್ಕೊಂಡೇವಿ. ನೆಕ್ಸ್ಟ್ ಒಂದು ಅರ್ಧ ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಆಮೇಲೆ ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕಿ ಫ್ರೈ ಮಾಡ್ಕೊಳತ್ತೀನಿ. ಒಂದೆರಡು ನಿಮಿಷ ಇದನ್ನು ಸಾಟೆ ಮಾಡ್ಕೊರಿ. ನೆಕ್ಸ್ಟ್ ಇಲ್ಲಿ ಸಣ್ಣಗೆ ತುರಿದಿಟ್ಕೊಂಡಿರೋ carrot ನ ನಾನಿಲ್ಲಿ 4 carrot ಹಾಕೀನಿ. ಸೊ ಎಲ್ಲ carrot ಹಾಕಿ ಮೀಡಿಯಮ್ ಫ್ಲೇಮ್ ಒಳಗೆ ಇದನ್ನು ಒಂದು 5 ನಿಮಿಷ ಆಗುವಷ್ಟು ಚೆಂದಾಗಿ ಬಾಡಿಸ್ಕೊರಿ. ಸೊ ಒಂದು 5 ನಿಮಿಷ ಇದನ್ನು ಕರೆಕ್ಟಾಗಿ ಫ್ರೈ ಮಾಡ್ಕೊಂಡ್ಮೇಲೆ ನೀವು ನೋಡ್ಬೋದು ಇದು ಸ್ವಲ್ಪ ರೆಡ್ಯೂಸ್ ಆಗೈತಿ. ನೆಕ್ಸ್ಟ್ ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳತ್ತೀನಿ. ಉಪ್ಪು ಹಾಕಿ ಮತ್ತೊಂದು ಸ್ವಲ್ಪ ಫ್ರೈ ಮಾಡ್ಕೊರಿ. ನೆಕ್ಸ್ಟ್ ಮೇಲೆ ಇದಕ್ಕೆ ಸಣ್ಣಗೆ ಹೆಚ್ಕೊಂಡಿರೋ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಈ ಪಲ್ಯ ರೆಡಿ ಆಯಿತು. ಸೊ ಈಸಿಯಾಗಿ 10 ನಿಮಿಷ ಒಳಗೆ ನೀವು ಈ ಪಲ್ಯ ರೆಡಿ ಮಾಡ್ಕೋಬೋದು. ಸೊ ನೀವು ಟ್ರೈ ಮಾಡಿರಿ, ಹೆಂಗಿತ್ತಂತ ಕಮೆಂಟ್ ಮಾಡಿ ಹೇಳ್ರಿ. Thank you so much for watching this video. ನಿಮಗೆ ವಿಡಿಯೋ ಲೈಕ್ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಆ್ಯಂಡ್ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿರಿ.